ಮೆಟ್ರೋ ಅಗತ್ಯ ಇದೆ ಅಂತ ಸರ್ಕಾರ ಹೇಳ್ತಾ ಇದ್ರೆ, ಇತ್ತ ಕೆಲವೊಂದಿಷ್ಟು ಜನರು ತುಮಕೂರಿಗೆ ಮೆಟ್ರೋ ಬೇಡವೇ ಬೇಡ ಅಂತ ಹೇಳ್ತಿದ್ದಾರೆ. ಯಾಕೆ ಬೇಡ ಅಂತ ಹೇಳ್ತಿದ್ದಾರೆ ಅಂತ ಗೊತ್ತೇ ಆಗ್ತಾ ಇಲ್ಲ. ಈ ಕಡೆ ಮ ಹಾಗಂದ್ರೆ ಮೈಸೂರಿಗೆ ಕೊಡಬೇಕಾ? ಮೈಸೂರಿಗೆ ಮೆಟ್ರೋ ಓಕೆ ಆಗತ್ತಾ? ಮೈಸೂರು ಮೈಸೂರುವರೆಗೂ ನಾವು ಮೆಟ್ರೋವನ್ನು ನಾವು ಹಾಕಿದ್ರೆ ಓಕೆನಾ? ಯಾಕೆ ತುಮಕೂರಿಗೆ ಬೇಡ ಅಂತ ಒಂದು ಪ್ರಶ್ನೆ ಹೇಳ್ತಾ ಇದೆ. ತುಮಕೂರು ಅಭಿವೃದ್ಧಿ ದೃಷ್ಟಿಯಿಂದಾಗಿ ಮೆಟ್ರೋ ರೈಲು ಅಗತ್ಯವಿದ್ದು, ಈ ಕುರಿತು ಇಬ್ಬರು ಸಂಸದರು ನೀಡಿರುವಂತಹ ಹೇಳಿಕೆ ಅರ್ಥವಿಲ್ಲದ ಅಂತ ಗೃಹ ಸಚಿವ ಪ ಪರಮೇಶ್ವರ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ತುಮಕೂರಿಗೆ ಮೆಟ್ರೋ ಯೋಜನೆ ಮೂರ್ಖತನದ್ದು ಎಂದಿರುವಂತಹ ಸಂಸದ ತೇಜಸ್ವಿ ಸೂರ್ಯ ಅವರ ಹೇಳಿಕೆ ಕುರಿತು ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಸಚಿವರು, ಸೂರ್ಯ ತೇಜಸ್ವಿ ಸೂರ್ಯ ಅವರ ಹೇಳಿಕೆಗಳು ಏನೂ ಅರ್ಥನೇ ಇಲ್ಲ. ಯಾಕೆ ನೀವು ತುಮಕೂರಿಗೆ ಬೇಡ ಅಂತಿದ್ದೀರಾ? ಯಾಕೆ ಈಗ ಬೆಂಗಳೂರನ್ನ ನಂಬಿಕೊಂಡು ಬೆಂಗಳೂರಿಗೆ ತುಂಬಿ ತುಳುಕ್ತಾ ಇದೆ, ಕಾಲಿಡಕ್ಕೆ ಜಾಗ ಇಲ್ಲ ಸಂಸದ್ರೆ, ಕಾಲಿಡಕ್ಕೆ ಜಾಗ ಇಲ್ಲ. ನಿಮ್ಮದೇ ಗಾಡಿ ನೀವೇ ನಿಮ್ಮ ಮನೆಯಿಂದ ಈ ಏರ್ಪೋರ್ಟ್ ಹೋಗೋದಕ್ಕೆ ನಿಮ್ಮ ಸಂಸದರಾಗಿರುವಂತಹ ನಿಮಗೇನೆ ಒಂದೊಂದು ಅವರ್ ಬೇಕಾಗತ್ತೆ, ಅರ್ಥ ಮಾಡ್ಕೊಳ್ಳಿ. ಅಂದರೆ ಅಷ್ಟರ ಮಟ್ಟಿಗೆ ಬೆಂಗಳೂರು ಹಿರಿ ಹಿಗ್ಗಿ ಹೋಗ್ಬಿಟ್ಟಿದೆ. ಅದಕ್ಕೋಸ್ಕರ ತನ್ನ ಈ ಬೆಂಗಳೂರನ್ನು ನಂಬಿಕೊಂಡು ಎಷ್ಟು ದಿನ ಅಂತ ಇಲ್ಲೇ ಇರಬೇಕಾಗತ್ತೆ. ತನ್ನ ಹತ್ತಿರದ ಇರುವಂತಹ ಅಕ್ಕಪಕ್ಕದ ಜಿಲ್ಲೆಗಳು ಕೂಡ ಒಂಚೂರು ಅಭಿವೃದ್ಧಿ ಆಗಲಿ, ತುಮಕೂರು ಅಭಿವೃದ್ಧಿ ಆಗಲಿ, ಇತ್ತ ಚಿತ್ರದುರ್ಗದವರೆಗೂ ಅಭಿವೃದ್ಧಿ ಆಗಲಿ, ಮಂಡ್ಯ, ಈ ಚಾಮರಾಜನಗರ, ಮೈಸೂರು ಇವೆಲ್ಲವೂ ಕಡೆಗಳಲ್ಲಿ ಏನಾದರೆ ಈ ಮೆಟ್ರೋ ಏನಾದರೂ ಕನೆಕ್ಟ್ ಆದರೆ ಅಲ್ಲಿನ ಜನರು ಕೂಡ ಒಂದು ಸ್ವಲ್ಪ ಅಭಿವೃದ್ಧಿ ಆಗ್ತಾರೆ. ಇವ್ರು ಹೇಳ್ತಾರೆ ಬರೀ ಏನಂತಂದ್ರೆ ತುಮಕೂರು ಹೊಸ ಅಥವಾ ಏನು ತುಮಕೂರು, ಹೊಸೂರು, ಹೊಸಕೋಟೆ ಅಥವಾ ಬಿಡದಿಗೆ ಮೆಟ್ರೋ ಸಂಪರ್ಕ ಬಗ್ಗೆ ಯೋಜನೆಗಳು ಇಲ್ಲ, ಇದು ರಿಯಲ್ ಎಸ್ಟೇಟ್ ಬೆಲೆಗಳನ್ನು ಹೆಚ್ಚಿಸುವಂತಹ ಒಂದು ಪ್ಲಾನ್ ಆಗಿದೆ ಅಂತ ಇದೇ ತೇಜಸ್ವಿ ಸೂರ್ಯ ಅವರು ಹೇಳ್ತಾರೆ. ಆದರೆ ತೇಜಸ್ವಿ ಸೂರ್ಯ ಅವರಿಗೆ ಅಂದರೆ ಹೇಳ್ತಾರೆ ತುಮಕೂರಿಗೆ ಮೆಟ್ರೋ ವಿಸ್ತರಿಸುವ ಕರ್ನಾಟಕ ಸರ್ಕಾರದ ಯೋಜನೆ ಮೂರ್ಖತನದ್ದು ಅಂತ ಹೇಳಿದ್ದಾರೆ. ಅವರು ಏನು ಹೇಳಿದಾರೆ ಅಂತ ನೋಡ್ಕೊಂಡು ಬನ್ನಿ.
ಆಗುತ್ತೆ ನೋಡಿ.
ಕೆಲವರು ವಿರೋಧ ಕೂಡ ಮಾಡ್ತಾ ಇದ್ದಾರೆ ಸರ್.
ಕಳೆದ ಹತ್ತು ವರ್ಷದ ಹಿಂದೆ ನಾನು ಒಂದು ಹೇಳಿಕೆ ಕೊಟ್ಟೆ, ತುಮಕೂರಿಗೆ ಮೆಟ್ರೋ ತಂದರೆ ಬೆಂಗಳೂರಿನ ಪ್ರೆಷರ್ ಕಡಿಮೆ ಆಗುತ್ತೆ, ಹೆಚ್ಚು ಜನ ಬೆಂಗಳೂರಿನಲ್ಲಿ, ತುಮಕೂರಿಗೆ ತುಮಕೂರಿಂದ ಬೆಂಗಳೂರಿಗೆ ಸುಮಾರು ಲಕ್ಷಾಂತರ ಜನ ಪ್ರವಾಸ ಮಾಡ್ತಿದ್ದಾರೆ, ಪ್ರತಿನಿತ್ಯ ಓಡಾಡ್ತಾರೆ, ಅದಕ್ಕೆ ಈಸಾಗುತ್ತೆ. ಈಗ ಹೇಮಾವತಿ ನದಿ ನೀರು ಬಂದ ಮೇಲೆ, ಕುಡಿಯೋ ನೀರು ಬಂದ ಮೇಲೆ ತುಮಕೂರಿಗೆ ಭಾಳ ಜನ ಅಲ್ಲೇ ಮನೆಗಳು ಕಟ್ಕೊಂಡು ಜೀವನ ಮಾಡ್ತಕ್ಕಂಥದ್ದು, ಬೆಂಗಳೂರಿಗೆ ಪ್ರೆಷರ್ ಕಡಿಮೆ ಆಗುತ್ತೆ ಅಂತೇಳಿ ನಾನು ಅವತ್ತು ಒಂದು ಹೇಳಿಕೆ ಕೊಟ್ಟಿದ್ದೆ. ಅದು ಹಾಗೆ ಬೆಳ್ಕೊಂಡು ಬಂತು. ಆಮೇಲೆ ನಾವು ಎಲ್ಲ ಸಂದರ್ಭದಲ್ಲೂ ಇದನ್ನು ಮಾಡಿದರೆ ಸೂಕ್ತ ಅಂತೇಳಿ ಕಳೆದ ಬಾರಿ ಮುಖ್ಯಮಂತ್ರಿಗಳ ಮನವೊಲಿಸಿ ಅವರು ಬಡ್ಜೆಟ್ನಲ್ಲಿ ಸ್ಪೀಚಲ್ಲಿ ಅನೌನ್ಸ್ ಮಾಡಿದರು. ಅದನ್ನು ನಾವು ಈಗ ಅದಕ್ಕೆ ಒಂದಿಷ್ಟು ಪುಷ್ಟಿ ಸಿಕ್ಕಿದಾಗೆ ಒಂದು ಪಾಸಿಬಿಲಿಟೀಸ್ ಏನು ಇದೆಯಾ ಇಲ್ವಾ ಅನ್ನೋದಕ್ಕೆ ಒಂದು ವರದಿಯನ್ನು ಕೊಡಬೇಕು ಅಂತೇಳಿ ಒಂದು ಹೈದರಾಬಾದ್ ಕಂಪನಿಗೆ ಟೆಂಡರ್ ಕರೆದು ಕೊಟ್ಟಿದ್ದರು. ಅವರು ಈಗ ಆ ವರದಿಯನ್ನು ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಅದರ ಸಾಧಕ ಬಾಧಕಗಳನ್ನು ನೋಡಿ ಅದರ ಹಣ ಡಿ ಪಿ ಆರ್ ಮಾಡಬೇಕಲ್ಲ, ಹಣ ಖರ್ಚಾಗತಕ್ಕಂಥದ್ದು ಯಾವ ರೀತಿ ಮಾಡಬೇಕು, ನ್ಯಾಷನಲ್ ಹೈವೇನಲ್ಲಿ ತೊಗೊಂಡು ಹೋಗ್ಬೇಕಾ ಇಲ್ಲ ಪಕ್ಕದಲ್ಲಿ ತೊಗೊಂಡು ಹೋಗ್ಬೇಕಾ, ಅದೆಲ್ಲ ಅವರು ಎಕ್ಸಾಮಿನ್ ಮಾಡ್ತಾರೆ. ಈ ಮಧ್ಯೆ ಕೆಲವರು ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಬೆಂಗಳೂರಿನ ಸಂಸದರು, ಇಬ್ಬರು ಸಂಸದರು ಹೇಳಿಕೆ ಕೊಟ್ಟಿದ್ದಾರೆ. ಅವರಿಗೇನು ಗೊತ್ತಿಲ್ಲ, ಅವರಿಗೆ ಅವರಿಗೆ ವಿರೋಧನೂ ವ್ಯಕ್ತಪಡಿಸಿದ್ದಾರೆ. ಅದೇನೋ ಸ್ಟುಪಿಡ್ ಗಿಪಿಡ್ ಅಂತ ಎಲ್ಲ ಹೇಳ್ಬಿಟ್ಟವ್ರೆ, ನನಗೆ ಅರ್ಥ ಆಗಲಿಲ್ಲ ಅದು. ಯಾಕೆಂದರೆ ನಮ್ಮ ಉದ್ದೇಶ ಇರುವಂಥದ್ದು ಬೆಂಗಳೂರು ಭಾಳ ದೊಡ್ಡದಾಗಿ ವೇಗವಾಗಿ ಬೆಳೀತಾ ಇದೆ. ಈಗ ನಮ್ಮಲ್ಲಿ ಇಪ್ಪತ್ತು ಸಾವಿರ ಎಕರೆನಲ್ಲಿ ಇಂಡಸ್ಟ್ರಿ.